Hi students, welcome to Anu Educational Channel. 4ನೇ ತರಗತಿ ಗಣಿತ ಭಾಗ 2 ಅಧ್ಯಾಯ 14 ಕಾಲ. ಈ ವಿಡಿಯೋದಲ್ಲಿ ನಾವು ಅಧ್ಯಾಯ 14ರ 14.1ನೇ ಅಭ್ಯಾಸದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪೇಜ್ ನಂಬರ್ 74ರಲ್ಲಿ ಒಂದು ಲೆಕ್ಕವನ್ನು ಅವರು ಕೊಟ್ಟಿದ್ದಾರೆ. ಈಗ ನಾವು ಆ ಲೆಕ್ಕವನ್ನು ಬಿಡಿಸೋಣ. ಪ್ರತಿ ತಿಂಗಳು ಹಾಗೂ ಆ ತಿಂಗಳುಗಳಲ್ಲಿನ ವಾರಗಳ ಹಾಗೂ ದಿನಗಳ ಸಂಖ್ಯೆಯನ್ನು ಮುಂದಿನ ಪಟ್ಟಿಯಲ್ಲಿ ಬರೆದು ಅವುಗಳನ್ನು ಕೂಡು. ಈಗ ನಾವು ವರ್ಷ 2017ರ ತಿಂಗಳುಗಳಲ್ಲಿರುವ ವಾರಗಳ ಸಂಖ್ಯೆ ಮತ್ತು ದಿನಗಳ ಸಂಖ್ಯೆಯನ್ನು ಬರೆಯಬೇಕು. ವರ್ಷ 2017ರ ಕ್ಯಾಲೆಂಡರನ್ನು ಪೇಜ್ ನಂಬರ್ 73ರಲ್ಲಿ ಕೊಟ್ಟಿದ್ದಾರೆ, ನೀವು ನೋಡಬಹುದು. ಈಗ ನಾವು ಮೊದಲು ಜನವರಿ ತಿಂಗಳನ್ನು ನೋಡೋಣ. ಜನವರಿ ತಿಂಗಳಿನಲ್ಲಿ ಪೂರ್ಣ ವಾರಗಳ ಸಂಖ್ಯೆ 4 ಇದೆ. 4 ಪೂರ್ಣ ವಾರಗಳಿದ್ದಾವೆ. ಉಳಿದಂತಹ ದಿನಗಳ ಸಂಖ್ಯೆ 3, 1, 2, 3. ಆದ್ದರಿಂದ ನಾವು ವಾರ ಇರುವಲ್ಲಿ 4 ವಾರಗಳು ಮತ್ತು ದಿನ ಇರುವಲ್ಲಿ 3 ದಿನ ಎಂದು ಬರೆಯೋಣ. ವಾರಗಳು 4, ದಿನಗಳು 3. ಈಗ ನಾವು ಫೆಬ್ರವರಿ ತಿಂಗಳನ್ನು ನೋಡಬೇಕು. ಫೆಬ್ರವರಿ ತಿಂಗಳಿನಲ್ಲಿ 3 ಪೂರ್ಣ ವಾರಗಳಿದ್ದಾವೆ. 3 ಪೂರ್ಣ ವಾರಗಳು ಮತ್ತು ಇಲ್ಲಿ ದಿನಗಳ ಸಂಖ್ಯೆಯನ್ನು ನೋಡೋಣ. 1, 2, 3, 4, 5, 6, 7. ಇಲ್ಲಿ 7 ದಿನಗಳು ಇದ್ದಾವೆ. 7 ದಿನಕ್ಕೆ ನಾವು ಒಂದು ವಾರ ಎಂದು ತೆಗೆದುಕೊಳ್ಳಬಹುದು. ಇಲ್ಲಿ ದಿನಗಳ ಸಂಖ್ಯೆಯನ್ನು ನಾವು ಬರೆಯುವ ಅಗತ್ಯವಿಲ್ಲ. ಇಲ್ಲಿ 3 ವಾರಗಳು ಮತ್ತು ಈ 7 ದಿನಗಳನ್ನು ಕೂಡಿಸಿ ನಾವು ಒಂದು ವಾರವನ್ನು ಕೂಡಿಸೋಣ. 3 + 1 4 ವಾರಗಳು ಆಗಿವೆ. ಇಲ್ಲಿ ಉಳಿದಂತಹ ದಿನಗಳ ಸಂಖ್ಯೆಯನ್ನು ಬರೆಯುವುದು ಬೇಡ. ವಾರಗಳ ಸಂಖ್ಯೆ 4 ಇದೆ. ಇಲ್ಲಿ ದಿನಗಳು ಉಳಿದಿಲ್ಲ, ಆದ್ದರಿಂದ ನಾವು 0 ಎಂದು ತೆಗೆದುಕೊಳ್ಳೋಣ. ಮಾರ್ಚ್ ತಿಂಗಳು ವಾರಗಳ ಸಂಖ್ಯೆ 4, ದಿನಗಳ ಸಂಖ್ಯೆ 3. ಏಪ್ರಿಲ್ನಲ್ಲಿರುವ ವಾರಗಳ ಸಂಖ್ಯೆ 4, ದಿನಗಳ ಸಂಖ್ಯೆ 2. ಮೇ ತಿಂಗಳಿನಲ್ಲಿ 4 ವಾರಗಳು ಮತ್ತು 3 ದಿನಗಳು. ಜೂನ್ ತಿಂಗಳಿನಲ್ಲೂ ಕೂಡ 4 ವಾರ, 4 ವಾರ ಮತ್ತು ಉಳಿದಂತಹ ದಿನಗಳ ಸಂಖ್ಯೆ 2. ಜುಲೈನಲ್ಲಿ ವಾರಗಳು ಮತ್ತು ಉಳಿದಂತಹ ದಿನಗಳ ಸಂಖ್ಯೆ 3. ಆಗಸ್ಟ್ 4 ವಾರಗಳು ಮತ್ತು ಉಳಿದಂತಹ ದಿನಗಳ ಸಂಖ್ಯೆ 3.
ಸೆಪ್ಟೆಂಬರ್ನಲ್ಲಿ 4 ವಾರಗಳು ಮತ್ತು ಉಳಿದಂತಹ ದಿನಗಳ ಸಂಖ್ಯೆ 2. ಅಕ್ಟೋಬರ್ನಲ್ಲೂ ಕೂಡ 4 ವಾರಗಳು ಮತ್ತು ಉಳಿದಿರುವ ದಿನಗಳ ಸಂಖ್ಯೆ 3. ನವೆಂಬರ್ನಲ್ಲಿ 4 ವಾರಗಳು ಮತ್ತು ಉಳಿದಿರುವ ದಿನಗಳ ಸಂಖ್ಯೆ 2. ಡಿಸೆಂಬರ್ನಲ್ಲಿ 4 ವಾರಗಳು ಮತ್ತು ಉಳಿದಿರುವ ದಿನಗಳ ಸಂಖ್ಯೆ 3 ಆಗಿದೆ. ಈಗ ನಾವು ಒಟ್ಟು ಇಲ್ಲಿ ವಾರಗಳ ಸಂಖ್ಯೆಯನ್ನು ಮತ್ತು ದಿನಗಳ ಸಂಖ್ಯೆಯನ್ನು ಕೂಡಿಸಬೇಕು. ಇಲ್ಲಿ ಒಟ್ಟು ಎಲ್ಲ ನಾಲ್ಕುಗಳನ್ನು ಕೂಡಿಸಿದಾಗ ಇಲ್ಲಿ 12 ನಾಲ್ಕುಗಳಿವೆ, ಅಂದರೆ 12 ನಾಲ್ಕಲೆ 48 ಬರುತ್ತದೆ. ಇಲ್ಲಿ ನಾವು ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ಬರುವಂತಹ ಸಂಖ್ಯೆ 29. ಇಲ್ಲಿ ಅಧಿಕ ವರ್ಷ. ಇಲ್ಲಿ ನಿನಗೆ ಪ್ರತಿ ತಿಂಗಳಿನಲ್ಲಿರುವ ದಿನಗಳ ಸಂಖ್ಯೆ ತಿಳಿದಿದೆ. ಪ್ರತಿ ತಿಂಗಳಿನಲ್ಲಿ ಎಷ್ಟು ದಿನಗಳಿರುತ್ತವೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಫೆಬ್ರವರಿಯಲ್ಲಿ 28 ದಿನವಿರುತ್ತದೆ. 30 ಮತ್ತು 31 ಎಂದು ಬರೆಯಬಹುದು. ಇಲ್ಲಿ ಪ್ರತಿ ತಿಂಗಳಿನಲ್ಲಿ 30, 31 ಅಥವಾ ಫೆಬ್ರವರಿಯಲ್ಲಿ 28 ದಿನಗಳಿರುತ್ತವೆ. ಯಾವ ತಿಂಗಳಿನಲ್ಲಿ ಕಡಿಮೆ ದಿನವಿರುತ್ತದೆ? ಇಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ ಕಡಿಮೆ ದಿನ ಇರುತ್ತದೆ. ನಾವು ಫೆಬ್ರವರಿ ಎಂದು ಬರೆಯಬೇಕು. ಫೆಬ್ರವರಿ ತಿಂಗಳಿನಲ್ಲಿರುವ ದಿನಗಳ ಬಗ್ಗೆ ಯೋಚಿಸು. ಇಲ್ಲಿ 2012ರಿಂದ 2017ರವರೆಗಿನ ಫೆಬ್ರವರಿ ತಿಂಗಳಿನ ಎಲ್ಲ ಕ್ಯಾಲೆಂಡರ್ಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿರುವ ಕ್ಯಾಲೆಂಡರ್ಗಳನ್ನು ಬಳಸಿಕೊಂಡು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. 2012ರ ಫೆಬ್ರವರಿಯಲ್ಲಿ ಎಷ್ಟು ದಿನಗಳಿವೆ? ಇಲ್ಲಿ 2012ರ ಫೆಬ್ರವರಿಯಲ್ಲಿ 29 ದಿನಗಳಿವೆ. 29. 2013ರ ಫೆಬ್ರವರಿಯಲ್ಲಿ ಎಷ್ಟು ದಿನಗಳಿವೆ? 2013ರ ಫೆಬ್ರವರಿಯಲ್ಲಿ 28 ದಿನಗಳಿವೆ. 28. 2014ರಲ್ಲಿ 28 ದಿನಗಳಿವೆ. 2014ರಲ್ಲಿ 28 ದಿನಗಳು. ಈಗ ನಾವು 2015ರ ಫೆಬ್ರವರಿ ತಿಂಗಳಿನಲ್ಲಿರುವ ದಿನಗಳ ಸಂಖ್ಯೆಯನ್ನು ನೋಡೋಣ. 2015ರಲ್ಲಿ 28 ದಿನಗಳಿವೆ. 28. 2016ರ ಫೆಬ್ರವರಿಯಲ್ಲಿ ಎಷ್ಟು ದಿನಗಳಿವೆ? 2016ರ ಫೆಬ್ರವರಿಯಲ್ಲಿ 29 ದಿನಗಳಿದ್ದಾವೆ. 29. 2017ರ ಫೆಬ್ರವರಿಯಲ್ಲಿ ಎಷ್ಟು ದಿನಗಳಿವೆ? 2017ರ ಫೆಬ್ರವರಿಯಲ್ಲಿ 28 ದಿನಗಳು ಇದ್ದಾವೆ.
28. ಈಗ ನಾವು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹಾಗಾದರೆ ಫೆಬ್ರವರಿ ತಿಂಗಳಿನಲ್ಲಿ ಎಷ್ಟು ದಿನಗಳಿರುತ್ತವೆ? ಇಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ ನಾವು 28 ಅಥವಾ 29 ದಿನಗಳಿರುತ್ತವೆ ಎಂದು ಬರೆಯಬಹುದು. 28 ಅಥವಾ 29. ಇಲ್ಲಿ ಇದರಿಂದ ನಿನಗೇನು ತಿಳಿಯುತ್ತದೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನಾವು ಅಧಿಕ ವರ್ಷವೆಂದು ನೋಡುವಾಗ ಪ್ರತಿ 3 ವರ್ಷದ ನಂತರ ಒಮ್ಮೆ 29 ದಿನ ಬರುತ್ತಿದೆ. ಈ 29 ಅಂದರೆ ಒಂದು ದಿನ ಅಧಿಕವಾದ್ದರಿಂದ ಈ 29 ದಿನಗಳು ಫೆಬ್ರವರಿಯಲ್ಲಿ ಬರುವ ವರ್ಷವನ್ನು ಅಧಿಕ ವರ್ಷವೆಂದು ಕರೆಯುತ್ತಾರೆ. ಇಲ್ಲಿ 2013ರಲ್ಲಿ 28, 14ರಲ್ಲಿ 28 ಮತ್ತು 15ರಲ್ಲಿ 28 ದಿನಗಳು ಬಂದಿದ್ದಾವೆ. ಅದೇ 2016ರ ಫೆಬ್ರವರಿಯಲ್ಲಿ 29 ದಿನ ಬಂದಿದೆ. ಇಲ್ಲಿ 29 ದಿನ ಬಂದ ಫೆಬ್ರವರಿಯ ವರ್ಷವನ್ನು ಅಧಿಕ ವರ್ಷವೆಂದು ಕರೆಯಲಾಗುತ್ತದೆ. ಅಧಿಕ ವರ್ಷವು ಪ್ರತಿ 4 ವರ್ಷಗಳಿಗೊಮ್ಮೆ ಬರುತ್ತದೆ. ಅಭ್ಯಾಸ 14.1. ಈಗ ನಾವು ಅಭ್ಯಾಸ 14.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಅಧಿಕ ವರ್ಷ ಆಗಿರದ ವರ್ಷದಲ್ಲಿ 365 ದಿನ ಇದ್ದರೆ ಅಧಿಕ ವರ್ಷದಲ್ಲಿ ಎಷ್ಟು ದಿನ ಇರುತ್ತದೆ? ಅಧಿಕ ವರ್ಷ ಆಗಿರದ ವರ್ಷದಲ್ಲಿ 365 ದಿನ ಇದ್ದರೆ ಅಧಿಕ ವರ್ಷದಲ್ಲಿ ಒಂದು ದಿನ ಹೆಚ್ಚಿಗೆ ಇರಬೇಕು. ಅಂದರೆ 365ಕ್ಕೆ ಒಂದನ್ನು ಕೂಡಿಸಿದಾಗ 366 ಬರುತ್ತದೆ. ಆದ್ದರಿಂದ ಅಧಿಕ ವರ್ಷದಲ್ಲಿ 366 ದಿನವಿರುತ್ತದೆ. ಅಧಿಕ ವರ್ಷ ಎಂದರೆ ಫೆಬ್ರವರಿ ತಿಂಗಳಿನಲ್ಲಿ ಒಂದು ದಿನ 29 ದಿನವಾಗಿರುತ್ತದೆ. ಆದ್ದರಿಂದ ನಾವು ಒಂದನ್ನು ಕೂಡಿಸಬೇಕು, 366 ದಿನಗಳು. ಪ್ರಶ್ನೆ ನಂಬರ್ 2, ಇಲ್ಲಿ ಕೊಟ್ಟಿರುವ ಇಸವಿ ಅಧಿಕ ವರ್ಷವೇ ಅಲ್ಲವೇ ಎಂಬುದನ್ನು ಪರೀಕ್ಷಿಸು. ಇಲ್ಲಿ 1908 ಎಂದು ಕೊಟ್ಟಿದ್ದಾರೆ. 1908ರಲ್ಲಿ ಅಧಿಕ ವರ್ಷ ಹೌದೇ ಅಲ್ಲವೇ ಎಂದು ಈಗ ನಾವು ಬರೆಯಬೇಕು. ಮೊದಲನೆಯದಾಗಿ 1908 ಅಧಿಕ ವರ್ಷ ಹೌದು, 2003 ಅಧಿಕ ವರ್ಷ ಅಲ್ಲ, 1972 ಅಧಿಕ ವರ್ಷ ಹೌದು, 1990 ಅಧಿಕ ವರ್ಷ ಅಲ್ಲ, 2013 ಕೂಡ ಅಧಿಕ ವರ್ಷ ಅಲ್ಲ. ಅಂದರೆ ಅಧಿಕ ವರ್ಷ ಆಗಿರದ ವರ್ಷದಲ್ಲಿ 365 ದಿನಗಳು, ಅಂದರೆ ಫೆಬ್ರವರಿಯಲ್ಲಿ 28 ದಿನಗಳು ಮಾತ್ರ ಇರುತ್ತವೆ. ಅಧಿಕ ವರ್ಷ ಆಗಿರುವ ವರ್ಷದಲ್ಲಿ ಫೆಬ್ರವರಿಯಲ್ಲಿ 29 ದಿನಗಳಿರುತ್ತವೆ. ಆದ್ದರಿಂದ 1908 ಮತ್ತು 1972ನೇ ವರ್ಷವು ಅಧಿಕ ವರ್ಷವಾಗಿದೆ.
ಪ್ರಶ್ನೆ ನಂಬರ್ 3, 2013ರಿಂದ 2025ರವರೆಗೆ ಎಷ್ಟು ಅಧಿಕ ವರ್ಷ ಬರುತ್ತದೆ? ಇಲ್ಲಿ 2013 ಅಧಿಕ ವರ್ಷ ಅಲ್ಲ. ಇಲ್ಲಿ 2013ರ ನಂತರ ಬರುವ ಅಧಿಕ ವರ್ಷದ ವರ್ಷ 2016, 2020 ಮತ್ತು 2024ರಲ್ಲಿ 3 ಬಾರಿ ಅಧಿಕ ವರ್ಷ ಬರುತ್ತದೆ ಎಂದು ಬರೆಯಬೇಕು. ಅಧಿಕ ವರ್ಷ ಬರುತ್ತದೆ. ಪ್ರಶ್ನೆ ನಂಬರ್ 4, 2014ರಲ್ಲಿ ಎಷ್ಟು ದಿನಗಳಿವೆ? 2014 ಇದು ಅಧಿಕ ವರ್ಷ ಅಲ್ಲ, ಆದ್ದರಿಂದ ಇಲ್ಲಿ 365 ದಿನಗಳು ಇರುತ್ತವೆ. 365 ದಿನಗಳು ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 5, ಅಧಿಕ ವರ್ಷದ ಫೆಬ್ರವರಿ 29ನೇ ತಾರೀಕು ಜನಿಸಿದವರು ಪ್ರತಿ ವರ್ಷ ಎಷ್ಟು ವರ್ಷಕ್ಕೊಮ್ಮೆ ಹುಟ್ಟುಹಬ್ಬ ಆಚರಿಸಿಕೊಳ್ಳಬೇಕು? ಇಲ್ಲಿ 29ನೇ ತಾರೀಕು ಫೆಬ್ರವರಿಯಲ್ಲಿ 4 ವರ್ಷಕ್ಕೊಮ್ಮೆ ಬರುತ್ತದೆ. ಅಂದರೆ ಫೆಬ್ರವರಿ 29 ಬರುವ ವರ್ಷ ಅಧಿಕ ವರ್ಷವಾಗುತ್ತದೆ. ಅಧಿಕ ವರ್ಷವು 4 ವರ್ಷಗಳಿಗೊಮ್ಮೆ ಬರುತ್ತದೆ. ಆದ್ದರಿಂದ ಹುಟ್ಟುಹಬ್ಬವನ್ನು ಕೂಡ 4 ವರ್ಷಕ್ಕೊಮ್ಮೆ ಆಚರಿಸಿಕೊಳ್ಳಬೇಕಾಗುತ್ತದೆ. ಆದ್ದರಿಂದ ನಾವು ಇಲ್ಲಿ 4 ವರ್ಷಕ್ಕೊಮ್ಮೆ ಹುಟ್ಟುಹಬ್ಬ ಆಚರಿಸಿಕೊಳ್ಳಬೇಕು ಎಂದು ಬರೆಯೋಣ. ಆಚರಿಸಿಕೊಳ್ಳಬೇಕು. ಈ ವಿಡಿಯೋದಲ್ಲಿ ನಾವು ಕಾಲಪಾಠದ ಅಭ್ಯಾಸ 14.1ನೇ ಅಭ್ಯಾಸದವರೆಗೆ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಸಮಯದ ಗಣನೆಯಿಂದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.